Hello my dear all, once again welcome back to my channel. So ಬೆಳಗ್ಗೆನೇ ಅಡುಗೆ ಶುರುವಾಗಿದೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬಿಸಿಬೇಳೆ ಬಾತ್ ಮಾಡ್ತಾಯಿದ್ದೀನಿ. ಸೊ ಬಿಸಿಬೇಳೆ ಬಾತ್ಗೆ ಬೇಕಾಗಿರೋ ತರಕಾರಿಗಳನ್ನ ಹೆಚ್ಚಿಟ್ಕೊಂಡಿದ್ದೀನಿ. ಹಸಿ ಬಟಾಣಿ, ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮ್, ಕಾಲಿಫ್ಲವರ್ ಹಾಕ್ತಾಯಿದ್ದೀನಿ. ಅದನ್ನು ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಬಿಸಿನೀರು ಸ್ವಲ್ಪ ಹಾಕಿ ಅದರಲ್ಲಿ ವಾಶ್ ಮಾಡಿಬಿಟ್ಟು ಅದನ್ನು ನಾನು ಇದ್ರ ಜೊತೆಗೆ ನೆನೆಸ್ಕೊಳ್ತಾ ಇದ್ದೀನಿ. ಸೊ ಅದ್ರ ಜೊತೆಗೆ ಸ್ವಲ್ಪ ಕಡಲೆ ಬೀಜನ ಹಾಕಿ ನೆನೆಸ್ಕೊಂಡ್ರೆ ಟೇಸ್ಟ್ ಇನ್ನೂ ಸೂಪರಾಗಿರುತ್ತೆ. ಸೊ ಇದನ್ನೆಲ್ಲ ವಾಶ್ ಮಾಡಿ ನೀಟಾಗಿ ಸ್ಟ್ರೈನ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಸೊ ನಾರ್ಮಲಾಗಿ ಬಿಸಿಬೇಳೆಬಾತು ಒಂದು ಒಬ್ರೊಬ್ಬರು ಒಂದೊಂದು ರೀತಿ ಒಂದೊಂದು ಸ್ಟೈಲಲ್ಲಿ ಮಾಡ್ತಾರೆ. ಸೊ ನಾನು ಕುಕ್ಕರಲ್ಲೇ ಒಗ್ಗರಣೆ ಹಾಕ್ಬಿಡ್ತೀನಿ. ಈರುಳ್ಳಿ, ಟೊಮೊಟೊ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಒಗ್ಗರಣೆ ಮಾಡಿ ಫೈನಲಾಗು ಇನ್ನೊಂದು ಒಗ್ಗರಣೆ ಕೊಡ್ತೀನಿ. ಸ್ವಲ್ಪ ಖಾರದ ಪೌಡ್ರ್ ಹಾಕಿಬಿಟ್ಟು ಒಂದು ಎರಡರಿಂದ ಮೂರು ಸ್ಪೂನು ಬಿಸಿಬೇಳೆಬಾತು ಪೌಡರ್ ಹಾಕಿಬಿಟ್ಟು ಇದರಲ್ಲೇ ಮಿಕ್ಸ್ ಮಾಡ್ಕೊತೀನಿ. ಸೊ ಈಕ್ವಲ್ ರೇಷ್ಯೋದಲ್ಲಿ ನಾನು ಬೇಳೆ ಮತ್ತು ಅಕ್ಕಿ ತೊಗೊಂಡಿದ್ದೀನಿ. ಒಂದು ಮುಕ್ಕಾಲು ಕಪ್ಪು ಮುಕ್ಕಾಲು ಕಪ್ ಆ ಥರ ಚಿಕ್ಕ ಕಪ್ಪಲ್ಲಿ. ಸೊ ಆ ರೀತಿ ಇವಾಗ ನಿಮಗೆ ಮುಕ್ಕಾಲು ಕಪ್ಪು ಮುಕ್ಕಾಲು ಕಪ್ ಅಂದರೆ ಒಂದೂವರೆ ಕಪ್ ಆದರೆ ನೀವು ಅಟ್ಲೀಸ್ಟ್ ಒಂದು ಸಿಕ್ಸ್ ರೇಷ್ಯೋ ಬಂದು ತ್ರಿಬಲ್ ಮಾಡಿಬಿಡಿ. ಒಂದು ಗ್ಲಾಸಿಗೆ ಮೂರು ಗ್ಲಾಸ್ ಮೂರುವರೆ ಗ್ಲಾಸ್ ಕೂಡ ಹಾಕ್ಕೋಬೋದು. ಹಾಕಿಬಿಟ್ಟು ಒಂದು ಕರೆಕ್ಟಾಗಿ ಪ್ರಾಪರ್ ಮೀಡಿಯಮ್ ಒಲೆ ಉರಿಯಲ್ಲಿ ಒಂದು ಮೂರು ವಿಷಲ್ ಹಾಕಿ ತೆಗೆದ್ರೆ ಈ ಕನ್ಸಿಸ್ಟೆನ್ಸಿಯಲ್ಲಿ ನಿಮಗೆ ಸಿಗುತ್ತೆ. ಸೊ ನೀವು ಬೇಕು ಅಂದರೆ ಬಿಸಿನೀರು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಇನ್ನೊಂದು ಚೂರು ವಾಟ್ರಿಗೆ ಕನ್ಸಿಸ್ಟೆನ್ಸಿಗೂ ತೊಗೊಂಡು ಬಂದುಬಿಡ್ಬೋದು. ಸೊ ನಾನು ಸ್ವಲ್ಪ ಬಿಸಿನೀರನ್ನ ಆ್ಯಡ್ ಮಾಡ್ತಿದ್ದೀನಿ. ಒಗ್ಗರಣೆ ಕೊಡಬೇಕಾದಾಗ ಇನ್ನೊಂದು ಸ್ವಲ್ಪ ಬಿಸಿಬೇಳೆಬಾತ್ ಪೌಡರೆಲ್ಲ ಹಾಕ್ಕೊಂಡು ಬೇಕಾದರೆ ನೀವು ಟೇಸ್ಟನ್ನು ಎನ್ಹಾನ್ಸ್ ಮಾಡಿಸ್ಕೋಬೋದು. ಸೊ ನಾನು ಅದೇ ರೀತಿ ಮಾಡ್ತಾಯಿದ್ದೀನಿ. ಒಗ್ಗರಣೆಯಲ್ಲಿ ಸ್ವಲ್ಪ ಮಸಾಲೆಗಳನ್ನ ಆ್ಯಡ್ ಮಾಡಿ ಒಗ್ಗರಣೆ ಕೊಟ್ಬಿಟ್ಟು ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ಸೊ ಬಿಸಿಬೇಳೆಬಾತ್ ಆ ಫ್ಲೇವರ್ ಮತ್ತು ಆ ಪೌಡರ್ ಚೆನ್ನಾಗಿ ರೈಸಲ್ಲಿ ಮಿಕ್ಸ್ ಆಗುತ್ತೆ. ಸೊ ಇದಕ್ಕೆ ಸೈಡ್ ಡಿಶ್ ಆಗಿ ನಾನು ಬೂಂದಿನೂ ತಿನ್ಕೊಂಡು ಸೊ ಬೆಳಗ್ಗೆ ಬೇಗನೆ ಬಂದ್ವಿ. ಲಿಯಾದು ಇವತ್ತು ಸ್ಪೋರ್ಟ್ಸ್ ಡೇ. ಸೊ ಸ್ಕೂಲಿಂದ ಸ್ವಲ್ಪ ದೂರ, ತುಂಬ ದೂರನೇ ಇತ್ತು, ಸ್ವಲ್ಪ ಅಲ್ಲ ತುಂಬ ದೂರ, ವೀಕ್ ಡೇಸಲ್ಲಿ ಇಟ್ಬಿಟ್ಟಿದ್ದಾರೆ. ಸೊ ಎಲ್ಲರೂ ಅಲ್ಲಿ ಬಂದು ಬೇಗನೆ ರಿಪೋರ್ಟಿಂಗ್ ಕೊಡಬೇಕಾಗಿತ್ತು. ಸೊ ಬೆಳಗ್ಗೆನೇ ಬೇಗ ಅವಳನ್ನ ಕರ್ಕೊಂಡು ಬಂದುಬಿಟ್ವಿ. ಬ್ರೇಕ್ಫಾಸ್ಟ್ ಅವಳಿಗೂ ಮಾಡಿಸ್ಕೊಂಡು ಕರ್ಕೊಂಡು ಬಂದ್ವಿ. ಸೊ ಸ್ಪೋರ್ಟ್ಸ್ ದಿನ ಅಂದ್ರೇ ಕಳೆದ ಎರಡು ವರ್ಷದಲ್ಲಿ ಅವಳು ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸಲ್ಲಿದ್ದಾಳೆ. ಬಟ್ ಅವ್ರಿಗೆ ವಿನ್ ಮಾಡಿದ್ರೆ ಗಿಫ್ಟ್ ಸಿಗುತ್ತೆ ಆ ಒಂದು ಇದೆಲ್ಲ ಇಲ್ಲ, ಆದರೆ ಎಂಜಾಯ್ ಮಾಡ್ಕೊಂಡು ಆಡ್ತಾಳೆ. ಸೊ ಬಿಸಿಲು ಬೇರೆ ಸಿಕ್ಕಾಪಟ್ಟೆ ಹೊಡಿತಾ ಇತ್ತು. ಇದು ಬಂದು ಫುಟ್ಬಾಲ್ ಗ್ರೌಂಡು, ಬಟ್ ಇದನ್ನು ಸ್ಪೋರ್ಟ್ಸಿಗೆ ಇಟ್ಬಿಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಮಾಡಿದ್ರು. ಯಾಕಂದರೆ L K G U K ಜಿಯಲ್ಲೆಲ್ಲ ಬಂದು ಇವರಿಗೆ ಸ್ಕೂಲಲ್ಲಿರುತ್ತೆ. ಇವಾಗ ಫಸ್ಟ್ ಸ್ಟ್ಯಾಂಡರ್ಡ್ ಆಗಿರೋದ್ರಿಂದ ಸ್ವಲ್ಪ ಚೆನ್ನಾಗಿ ಗ್ರ್ಯಾಂಡಾಗಿ, ಅಂದರೆ ಸ್ವಲ್ಪ ಹೊರಗಡೆ ಎಲ್ಲರಿಗೂ ಫಸ್ಟ್ ಸ್ಟ್ಯಾಂಡರ್ಡ್ ಅವ್ರಿಗೆ ಅಲ್ಲಿ ಹೋಗ್ತಾ ಇದ್ದಾಳೆ ನೋಡಿ. ಸೊ ಅವಳಿಗೆ ಗೊತ್ತಿಲ್ಲ ನಾವು ಅಲ್ಲಿ ಕುತ್ಕೊಂಡಿರೋದು. ಸೊ ಮಾರ್ಚ್ ಫಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವ್ರಿಗೆ ಬಂದು ಒಂದು ನಾಲ್ಕು ರೀತಿ ಡ್ರೆಸ್ಸಸ್ ಇರುತ್ತೆ, ಸ್ಪೋರ್ಟ್ಸ್ ಡ್ರೆಸ್ಸು. ಒಂದು ಈ ರೀತಿ green colour, green and blue, ಇದು ಬಂದು ಅರ್ತ್ ಅಂತೀವಿ. ಅದೇ ರೀತಿ ಯೆಲ್ಲೋ ಕಲರ್ ಇದೆ, ಬ್ಲೂ ಕಲರ್ ಇದೆ, ರೆಡ್ ಕಲರ್ ಇದೆ. ರೆಡ್ ಬಂದು ಫೈರು, ಯೆಲ್ಲೋ ಬಂದು ಏರು, ಬ್ಲೂ ಬಂದು ವಾಟರ್, ಆ ರೀತಿ ಒಂದು ಇದಾಗಿ ಇಟ್ಟಿದ್ದಾರೆ. ಸ್ವಲ್ಪ ಡ್ಯಾನ್ಸು, ಜಿಮ್ನಾಸ್ಟಿಕ್ಸು ಇವೆಲ್ಲ ತೋರಿಸಿದ್ಮೇಲೆ ಫೈನಲ್ ಸ್ಪೋರ್ಟ್ಸ್ ಬಂದು ಶುರುವಾಗುತ್ತೆ. ಸೊ ಲಿಯಾಗೆ ಬಂದು ಅದೇ ಏಜ್ ಬಂದು ಫಸ್ಟ್ ಸ್ಟ್ಯಾಂಡರ್ಡಿಗೆ ಸಿಕ್ಸ್ ಕಂಪ್ಲೀಟ್ ಆಗಿರಬೇಕು. ಬಟ್ ಹಾಗಾಗಿ ಅವಳಿಗೆ ಇನ್ನೊಂದು ವರ್ಷವೂ ರಿಪೀಟ್ ಮಾಡಬೇಕು ನಾವು. ಸೊ ಯು ಕೆ ಜಿಯಲ್ಲೇ ರಿಪೀಟ್ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಬಟ್ ಆದರೆ ಪ್ರಿನ್ಸಿಪಲ್ ಟೀಚರ್ಸ್ ಎಲ್ಲ ಬಂದು ಯು ಕೆ ಜಿಯಲ್ಲಿ ಏನೂ ಇರಲ್ಲ, ಫಸ್ಟ್ ಸ್ಟ್ಯಾಂಡರ್ಡೇ ಹೋಗಲಿ, ಏನಾದರೂ ಇರುತ್ತೆ ಅದರಲ್ಲಿ, ಅಂದರೆ ಸ್ವಲ್ಪ ಟಾಪಿಕ್ಸು ಸಬ್ಜೆಕ್ಟ್ಸು ಜಾಸ್ತಿ ಇರುತ್ತೆ, ಹಾಗಾಗಿ ರಿಪೀಟ್ ಮಾಡೋಕ್ಕೆ ಹೇಳಿದರು. ಸೊ ಹಾಗಾಗಿ ಮುಂದೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ, ಇವಾಗಲೇ ಅವಳಿಗೆ ಏಜಿಗೆ ಕರೆಕ್ಟಾಗಿ ಜಾ ಸೇರಿಸ್ಬಿಡ್ಬೇಕು. Because ಒಂದೊಂದು ಏಜು ಕೂಡ ತುಂಬಾ ಡಿಫರ್ ಆಗುತ್ತೆ. Because ಏನಂದರೆ ಇವಾಗ ನೀವು ಸಿಕ್ಸ್ ಇಯರ್ಸ್ ಕಂಪ್ಲೀಟ್ ಆಗಿಬಿಟ್ಟ ಮೇಲೇ ಫಸ್ಟ್ ಸ್ಟ್ಯಾಂಡರ್ಡ್ ಸೇರಿಸ್ಬೇಕು. ಆ ಒಂದು ಮೆಂಟಾಲಿಟಿ ಇದ್ದರೆ ಅವಕ್ಕೆ ಕಲಿಯೋದು ತುಂಬ ಇರುತ್ತೆ ಫಸ್ಟ್ ಸ್ಟ್ಯಾಂಡರ್ಡಲ್ಲಿ. ಸೊ ಚಿಕ್ಕ ಏಜಲ್ಲಿ ಏನಾದ್ರು ಹೋದರೆ ಅವ್ರಿಗೆ ಸ್ವಲ್ಪ ಬರ್ಡನ್ ಅನಿಸ್ಬಿಡುತ್ತೆ ಹೆಡ್ಗೆ. Because L K G U K ಜಿಯಲ್ಲಿ ತುಂಬ ಕಮ್ಮಿ ಪೋರ್ಷನ್ಸ್ ಇತ್ತು. ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಸಡನ್ನಾಗಿ ಅವ್ರಿಗೆ ಸಬ್ಜೆಕ್ಟ್ಸ್ನ ಇಂಟ್ರಡ್ಯೂಸ್ ಮಾಡಿಬಿಡ್ತಾರೆ, ಒಂದು ಆರು ಏಳು ಸಬ್ಜೆಕ್ಟ್ಸ್ ಬಂದ್ಬಿಡುತ್ತೆ. ಸೊ ಹಾಗಾಗಿ ರಿಪೀಟ್ ಮಾಡ್ಸೋಣ ಅಂತಲೇ ಅಂದ್ಕೊಂಡಿದ್ದೀನಿ. ಬಟ್ ಗೊತ್ತಿಲ್ಲ, ನೆಕ್ಸ್ಟ್ ಅಪ್ಡೇಟ್ ಬಂದು ನಾನು ನೆಕ್ಸ್ಟು ಇದ್ರಲ್ಲಿ ಕೊಡ್ತೀನಿ. ನಾನು ಈ ಇದ್ರಲ್ಲಿ ಶೇರ್ ಮಾಡೋಕ್ಕಾಗಲ್ಲ, because ಅವಳದೊಂದು ಇದು ಮುಗೀಲಿ ಅನ್ನೋಕ್ಕೋಸ್ಕರ ನಾನು ಈ ವ್ಲಾಗಲ್ಲಿ ಶೇರ್ ಮಾಡಲ್ಲ. ಖಂಡಿತವಾಗ್ಲೂ ನೆಕ್ಸ್ಟ್ ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗಲ್ಲಿ ನಿಮಗೆ ಅದನ್ನು ಶೇರ್ ಮಾಡ್ತೀನಿ, ಅವಳದು ನೆಕ್ಸ್ಟ್ ಎಜುಕೇಷನ್ಸ್ ಏನಿದೆ, ಏನು ಪ್ಲ್ಯಾನ್ಸ್ ತೊಗೊಂಡಿದ್ದೀವಿ ಅಂತ. ಸೊ ಅಲ್ಲೇ ನಿಮಗೆ ಹೊರಗಡೆ ಬಂದಿದ್ದ ತಕ್ಷಣವೇ ಕೆ ಚಿಕ್ಕ ಚಿಕ್ಕದಾಗಿ ಕೆಲವು ಇದೆಲ್ಲ ಇತ್ತು, ಏನದು ಸ್ಟಾಲ್ಸ್ ಥರ. ಬಟ್ ಅದೆಲ್ಲ ಪಾಪ್ಕಾರ್ನು, ಕಾಫಿ, ತುಂಬ ಏನೇನೋ ಇತ್ತು. ಅದನ್ನೆಲ್ಲ ನಾನು ಹಸ್ಬೆಂಡ್ ಇಬ್ಬರು ತಿನ್ಕೊಳ್ತಾ ಇದ್ವಿ. ಲಿಯಾಗೆ ಬಂದು ಅವಳು ಆಟ ಆಡ್ತಿರೋದ್ರಿಂದ ಅದನ್ನು ತೋರಿಸಲೇ ಇಲ್ಲ ನಾನು ಆ ಕಡೆ ಒಂದು ಸ್ಟಾಲ್ ಇರೋದು, because ಅಲ್ಲಿ ಎಂಟ್ರೆನ್ಸಲ್ಲೇ ಕೇಕ್ ಇಟ್ಟಿದ್ರು. ಸೊ ಅವಳಿಗೆ ತುಂಬ ಕೇಕು ಎಲ್ಲ, ಇವಾಗ ನಾನು ಯಾವುದೇ ರೀತಿ ಕೇಕು ಏನೇ ಫಂಕ್ಷನ್ ಆದರೂ ತುಂಬ ಕಮ್ಮಿ ಕೇಕೆಲ್ಲ ಕೊಡೋದು. ಅದೇ ರೀತಿ ಇವಾಗ ಅವಳಿಗೂ ಆ ಥರ ಕೇಕ್ ತಿನ್ನಬೇಕು ಅಂತ ಅನ್ಸೋದು ಇಲ್ಲ. ಸೊ ಹೆಂಗೋ ಮರ್ತ್ಬಿಟ್ಲು ಅಂತ ಅಂದ್ಕೊಂಡು ಇದ್ದರೆ ಬರೋ ದಾರಿಯಲ್ಲಿ ಕೆ ಎಫ್ ಸಿ ತಿನ್ನಬೇಕು ಅಂದ್ಬಿಟ್ಲು. ಸರಿ ಅಂತ ಹೇಳಿಬಿಟ್ಟು ಹೋಗೋ ದಾರಿಯಲ್ಲೇ ಒಂದು ಕೆ ಎಫ್ ಸಿ ಇತ್ತು. ಬಟ್ ನಮ್ಮ ಕೆ ಎಫ್ ಸಿ ಎಲ್ಲ ಗೊತ್ತಿರೋ ಜಾಗ, ತಿಂದಿರೋ ಜಾಗದಲ್ಲಿ ಹೋದ್ರೇ ನಮಗೆ ಸ್ವಲ್ಪ ಚೆನ್ನಾಗಿರುತ್ತೆ. Because ಒಂದೊಂದು ಕಡೆ ಚೆನ್ನಾಗೇ ಬೇಯಿಸಲ್ಲ, ಒಂಥರ ಹಾಳಾಗಿರೋದು ಏನೇನೋ ಕೊಟ್ಬಿಡ್ತಾರೆ. Because ಈ ಚಿಕನ್ ಎಷ್ಟು ದಿನದ ಏನು ಹೆಂಗಿರುತ್ತೋ ಅನ್ನೋದು ಗೊತ್ತೂ ಆಗಲ್ಲ. ಬಟ್ ರೆಗ್ಯುಲರಾಗಿ ಹೋಗ್ತಾ ಇದ್ದರೆ ಅಟ್ಲೀಸ್ಟ್ ಕೇಳ್ಬೋದು, ಮಾಡ್ಬೋದು, ಏನೋ ಒಂದು ಆಗುತ್ತೆ. ಸೊ ಹಾಗಾಗಿ ನಮಗೆ ಗೊತ್ತಿರೋ ಪ್ಲೇಸಲ್ಲೇ ಹೋಗ್ಬಿಟ್ಟು ಬೇರೆ ಏನೂ ಕೊಡಲ್ಲ ಅವಳಿಗೆ, ಬರೀ ಆ ಪಾಪ್ಕಾರ್ನ್ ಚಿಕನ್ ಮಾತ್ರ. ನಾನು ಒಂದು ಪಾಪ್ಕಾರ್ನ್ ಚಿಕನ್ ತಿಂದ್ವಿ. ಇವಾಗ ಟೈಮು ಏನು ಜಾಸ್ತಿ ಆಗಿಲ್ಲ, ಬೆಳಗ್ಗೆ ಬೇಗ ಶುರುವಾಗಿದ್ದರಿಂದ ಹನ್ನೊಂದು ಗಂಟೆಗೆಲ್ಲ ಮುಗ್ದೋಯ್ತು ಅವಳದು.
ಸೊ ನಾವು ಮನೆ ಹತ್ರ ಬೇಗ ಬಂದುಬಿಟ್ವಿ. ಹೋಗಬೇಕಾದ್ರೆ ತುಂಬಾ ಬೇಗನೆ ಹೋದ್ವಿ. ಬೆಳಗ್ಗೆ ಬೇಗ ಹೋದ್ರೇ ಸ್ವಲ್ಪ ಬ್ಯಾಂಗ್ಳೂರ್ ಟ್ರಾಫಿಕಲ್ಲಿ ನಾವು ಸಿಕ್ಕಾಕೊಳ್ದೆ ಹೋಗ್ಬೋದು. ಸೊ ಹಾಗಾಗಿ ಬೆಳಗ್ಗೆ ಬೇಗ ಹೋಗ್ಬಿಟ್ಟು ಬರ್ತಾ ಕೆ ಎಫ್ ಸಿ ಚಿನ್ ಚಿಕನ್ ತಿನ್ಕೊಂಡು ಬಂದ್ವಿ. ಮಧ್ಯಾಹ್ನಕ್ಕೇನೋ ಲಂಚ್ ಬೇಕಾಗಿರಲಿಲ್ಲ, ಬಟ್ ಆದರೆ ನಾನು ರಸಮು ಮತ್ತು ಅಂದರೆ ಟೊಮೊಟೊ ರಸಮ್ ಮತ್ತು ರೈಸ್ ಮಾಡಿದೆ. ಲಿಯಾ ಯಾವಾಗ ಹೊಟ್ಟೆ ಹಸಿವು ಅಂತ ಕೇಳ್ತಾಳಂತ ಗೊತ್ತಿಲ್ಲ. ಇದೆಲ್ಲ ಸ್ವಲ್ಪ ಸ್ನ್ಯಾಕ್ಸ್ ಥರ ಅವಳಿಗಷ್ಟೇ. ರಸಮ್ ಮತ್ತು ರೈಸು, ಮೊಟ್ಟೆನ ಬಂದು ಬೇಯಿಸ್ಬಿಟ್ಟಿದ್ದೆ. ಸೊ ಇದನ್ನು ನಾವು ಮಧ್ಯಾಹ್ನ ಲಂಚಿಗೆ ತಿಂದ್ವಿ. ತುಂಬ ಇಷ್ಟಪಡ್ತಾಳೆ, ಆದರೆ ಯಾವಾಗಾದರೂ ಒಂದು ಸತಿ ಮಾತ್ರ ಅವಳಿಗೆ ಕೊಡೋದು. ಎಲ್ಲ ಮುಗಿಸ್ಕೊಂಡು ಈವ್ನಿಂಗ್ ಬಂದು ನಾನು ನನ್ನ ಒಂದು ಡ್ಯಾನ್ಸ್ ಫಿಟ್ನೆಸ್ಸಿಗೆ ಹೊರಟೆ. ಸೊ ಫೈವ್ ಓ ಕ್ಲಾಕಿಗೆ ಕ್ಲಾಸು, ನಾನು ಫೋರ್ ಫಾರ್ಟಿಗೆಲ್ಲ ಬಂದುಬಿಟ್ಟಿದ್ದೆ ಬೇಗ. Because ನಿಮಗೆ ಸ್ವಲ್ಪ ವೀಡಿಯೋ ತೋರ್ಸೋಣ, ಇದು ನನ್ನ ಕ್ಲಾಸ್ ಹೇಗಿರುತ್ತೆ ದೊಡ್ಡದಾಗಿ ಅಂತ ಬೇಗ ಬಂದುಬಿಟ್ಟೆ. ಸೊ ತುಂಬಾ ಆ್ಯಕ್ಟಿವಿಟೀಸ್ ಚೆನ್ನಾಗಿದೆ. ಇಲ್ಲೇ ನಿಮಗೆ ವರ್ಕೌಟು ಆಗುತ್ತೆ, ಗ್ರೂಪ್ ವರ್ಕೌಟು, ಗ್ರೂಪ್ ಡ್ಯಾನ್ಸು. ಈ ಒಂದು ಸ್ಟೇಜೇ ಬಂದು ಮಾಸ್ಟರ್ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಸೊ ಒಂದು ಸೂಪರಾಗಿರುವಂಥ ಫಿಟ್ನೆಸ್ ಕ್ಲಾಸ್ ಅಂತಲೇ ಹೇಳ್ಬೋದು ಇದು. ಇದು ಯಾವುದೇ ರೀತಿ ಪ್ರಮೋಷನ್ಸ್ ಅಲ್ಲ. ಸೊ ನಾನು ಸ್ವತಃವಾಗಿ ಇದರಲ್ಲಿ ಜಾಯಿನ್ ಆಗಿಬಿಟ್ಟು ಬಂದು ನಿಮಗೆ ನಾನು ತೋರಿಸ್ತಿರೋದು. Because husband ಇರೋದ್ರಿಂದ ಅವಳನ್ನ ಬಿಟ್ಬಿಟ್ಟು ಬೇಗನೆ ಬಂದೆ. ಸೊ ಕ್ಲಾಸಸ್ ಬಂದು ಕರೆಕ್ಟ್ ಟೈಮಿಗೆ ಸ್ಟಾರ್ಟ್ ಆಗುತ್ತೆ. ಒಂದು ಫಿಫ್ಟಿ ಮಿನಿಟ್ಸ್ಗೆ ಕ್ಲಾಸ್ ಇರುತ್ತೆ. ಮುಗಿಸ್ಕೊಂಡು ಮನೆಗೆ ಹೋಗೋದು ಸ್ವಲ್ಪ ಲೇಟ್ ಆಯಿತು, ಹಾಗೆ ಡಿನ್ನರ್ ಮಾಡಿಬಿಟ್ಟು ಮಲ್ಕೊಂಡಿದ್ದಾಯಿತು. ಇದು next day morning. Next day morning ಬಂದು ನಮ್ಮ ಮನೇಲಿ ವಡೆ ಮತ್ತು ಸಾಂಬಾರು, ಅದೇ ನಮ್ಮ ಮನೆಯ ಬ್ರೇಕ್ಫಾಸ್ಟ್. ಸೊ ವಡೆಗೆ ಬಂದು ಉದ್ದಿನ ವಡೆ ಮಾಡೋದಕ್ಕೆ ತೊಗೊಂಡಿದ್ದೀನಿ. ಒಂದೊಂದು ವಾರದಲ್ಲಿ ಒಂದಿನ ಉದ್ದಿನ ವಡೆ ತಿನ್ನಬೇಕು, ಇಲ್ಲ ಯಾವುದೇ ಒಂದು ರೀತಿಯಲ್ಲಿ ಉದ್ದಿನ ಬೇಳೆನ ಸೇರಿಸ್ಕೋಬೇಕು. ಅದು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಉದ್ದಿನ ಗಂಜಿನೋ ಉದ್ದಿನದು ಪೌಡರ್ದು ಮುದ್ದೆ ಯಾ ಏನಾದರೂ ಒಂದು ಮಾಡ್ಕೊಳ್ಳಿ. ಬಟ್ ಲಿಯಾಗೆ ತುಂಬ ಇಷ್ಟ ವಡೆ ಸಾಂಬಾರು, ಹಾಗಾಗಿ ಅವಳಿಗೋಸ್ಕರ ಮಾರ್ನಿಂಗ್ ಬ್ರೇಕ್ಫಾಸ್ಟೇ ನಾವು ವಡೆ ಸಾಂಬಾರೇ ಮಾಡ್ಕೊತಿದ್ದೀವಿ. ಇದು ಬಂದು ಉದ್ದಿನ ಬೇಳೆ ಪ್ಲಸ್ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕಿದ್ದೀನಿ. ಇದ್ರ ಜೊತೆಗೆ ಬಂದು ರುಬ್ಬು ಬೇಕಾದರೆ ಒಂದು ಆನಿಯನ್ ಹಾಕ್ಬಿಡ್ತೀನಿ. Because ಪುಡಿ ಪುಡಿ ಆನಿಯನ್ಸ್ ಎಲ್ಲ ಇದ್ದರೆ ಅವಳು ತಿನ್ನಲ್ಲ. ಆನಿಯನ್ ಹಾಕ್ಬಿಡ್ತೀನಿ, ಸ್ವಲ್ಪ ಪೆಪ್ಪರ್ ಹಾಕ್ತೀನಿ, ಹಿಂಗೆ ಹಾಕ್ತೀನಿ. Because ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬರುತ್ತೆ, ಅದಕ್ಕೋಸ್ಕರ. ತುಂಬ ಸಾಫ್ಟಾಗಿ ಟೇಸ್ಟಿಯಾಗಿರುತ್ತೆ. ಸೊ ಇದಕ್ಕೆ ಕಾಂಬಿನೇಷನ್ ಆಗಿ ಬರೀ ತಿಳಿ ಥರ ಬೇಳೆ ಸಾಂಬಾರು ಇಟ್ಟಿದ್ದೀನಿ. ಸೊ ತುಂಬ ಟೇಸ್ಟಾಗಿರುತ್ತೆ. ಬರೀ ಬೇಳೆ, ಟೊಮೊಟೊ ಸ್ವಲ್ಪ ಜಾಸ್ತಿ ಹಾಕೋಬೇಕು. ಈ ಟೊಮೊಟೊ ಬೇಳೆ ಸಾಂಬಾರು ಬಂದು ನೀವು ರೈಸ್ಗೆ ಮತ್ತು ಈ ಥರ ವಡೆಗೆ, ದೋಸೆಗೆ, ಇಡ್ಲಿಗೆ ಯಾವುದಕ್ಕೆ ಬೇಕಾದರೂ ಯೂಸ್ ಮಾಡ್ಕೋಬೋದು. ತುಂಬಾ ಟೇಸ್ಟಾಗಿರುತ್ತೆ. ಸೊ ಸೂಪರಾಗಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮುಗಿದೋಯ್ತು. ಇವತ್ತು ಒಂದು ಫ್ರೆಂಡ್ಸ್ ಜೊತೆ ಔಟಿಂಗ್ ಹೋಗೋ ಪ್ರೋಗ್ರಾಮ್ ಇದೆ.
ಸೊ ಹಾಗಾಗಿ ಮಧ್ಯಾಹ್ನಕ್ಕೆ ಬಂದು ಹಸ್ಬೆಂಡ್ಗೆ ಮಾತ್ರ ನಾನು ಲಂಚ್ ಮಾಡಿಡ್ತಾಯಿದ್ದೀನಿ. ಹಾಗೆ ಒಂದು ಹನ್ನೆರಡುವರೆಗೆಲ್ಲ ತಿನ್ಕೊಂಡ್ಬಿಟ್ರು ಹಸ್ಬೆಂಡು. ಸೊ ಹಾಗಾಗಿ ಲಿಯಾಗೂ ತಿನ್ನಿಸ್ಬಿಡ್ತೀನಿ ನಾನು. ಬೇ ಎಲ್ಲಾದರೂ ಹೊರಗಡೆ ಹೋಗೋದಿದ್ದರೆ ಊಟಕ್ಕೋ ಈ ಡಿನ್ನರ್ಗೆ ಏನಾದರೂ ಹೋಗೋದಿದ್ರೂ ಕೂಡ ನಾನು ಹೋಗಬೇಕಾದ್ರೆ ಅವಳಿಗೆ ಸ್ವಲ್ಪ ಊಟ ತಿನ್ನಿಸ್ಕೊಂಡು ಹೋಗ್ತೀನಿ. Because ಅಲ್ಲಿ ನಾವು ಆರ್ಡ್ರು ಮಾಡಿ ಬರೋದು ತುಂಬ ಲೇಟ್ ಆದರೆ ಹೊಟ್ಟೆ ಹಸಿವು ಹೊಟ್ಟೆ ಹಸಿವು ಅಂತ ಹೇಳ್ತಾನೆ ಇರ್ತಾಳೆ. ಸೊ ಹಾಗಾಗಿ ಹೋಗೋಕ್ಕಿಂತ ಮುಂಚೆ ನಾನು ಊಟ ಮಾಡಿಸ್ಕೊಂಡೇ ಹೋಗ್ತೀನಿ. ಫ್ರೆಂಡ್ಸ್ ಎಲ್ಲ ಬಂದು ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡೋದಕ್ಕೆ ಅರೇಂಜ್ ಮಾಡ್ಕೊಂಡಿದ್ವಿ. ಹಾಗಾಗಿ ಈ ಸತಿ ಬಂದು ಕಿಡ್ಸ್ನು ಕರ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಹಾಕಿದ್ವಿ. ಯಾಕಂದರೆ ಅಲ್ಲಿ ಬಂದು ಕಿಡ್ಸ್ ಪ್ಲೇ ಏರಿಯಾ ಇದೆ, ಅವ್ರು ಅಲ್ಲಿ ಆಟ ಆಡ್ಕೊತಾರೆ, ಅದಕ್ಕೋಸ್ಕರ. ಸೊ ಇವತ್ತೊಂದು ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ನಿಮಗೆ ಡೆಲಿವರಿ ಬಂತು, ಹಾಗೆ ವಿಡಿಯೋ ಮಾಡ್ತಾಯಿದ್ದೆ, ಹಂಗೆ ತೋರಿಸ್ಬಿಡೋಣ ಅಂತ. ಸುಮಾರು ಪ್ರಾಡಕ್ಟ್ಸ್ ಬರ್ತಾ ಇರುತ್ತೆ, ಸೊ ನನಗೆ ಟೈಮೇ ಆಗಲ್ಲ ತೋರಿಸ್ಬೇಕು ಅಂತ. ಬಟ್ ಇದೇನು ಪ್ರಾಡಕ್ಟ್ ಅಂದರೆ ಒಂದು ಒಂದು multi box, multi organiser box ಅಂತಲೇ ಹೇಳ್ಬೋದು. ಫೋರ್ ಸ್ಟೆಪ್ಸ್ ಇರುತ್ತೆ, ನೀವು ಯಾವ್ದು ಬೇಕಾದರೂ ಇಟ್ಕೋಬೋದು, ಮೇಕಪ್ ಆರ್ಗನೈಸ್ ಮಾಡ್ಕೋಬೋದು. ನಾನು ಬಂದು ಏನಕ್ಕೆ ಇದು ಆರ್ಡ್ರ್ ಮಾಡ್ದೆ ಅಂದರೆ ನನ್ನ ಸ್ಯಾರಿ ಡ್ರೇ ಡ್ರೇಪಿಂಗಿಗೆ ಅಥವಾ ಸ್ಯಾರಿ ಪ್ರೀ ಪ್ಲೀಟಿಂಗಿಗೆ ಕೆಲವು ನಾವು ಸ್ಟಫ್ಸ್ ಇಟ್ಕೊತೀವಲ್ಲ, ಅದಕ್ಕೆಲ್ಲ ಸ್ವಲ್ಪ ಅರೇಂಜ್ ಮಾಡಬೇಕಾಗಿತ್ತು. ಹಾಗಾಗಿ ಇದೊಂದು ಆರ್ಡ್ರ್ ಮಾಡಿದ್ದೆ. ಮೂರು ಲೇಯರು, ಎರಡು ಲೇಯರ್, ನಾಲ್ಕು ಲೇಯರ್ದಿರುತ್ತೆ. ಮೂರು ಲೇಯರ್ ಮತ್ತು ನಾಲ್ಕು ಲೇಯರು ಪ್ರೈಸ್ ವೈಸ್ ಸ್ವಲ್ಪ ಒಂದು ಥರ್ಟಿ ಫಾರ್ಟಿ ರುಪೀಸ್ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ. ಸೊ ಹಾಗಾಗಿ ನಾನು ಫೋರ್ ಲೇಯರ್ಸ್ದೇ ತೊಗೊಂಡಿದ್ದೀನಿ. ಮಧ್ಯದಲ್ಲಿ ಬೇರೆ ಏನಾದರೂ ಕೂಡ ನಾವು ಇಟ್ಕೋಬೋದಂತ. ಎಲ್ಲ ಫುಲ್ ಸ್ವಲ್ಪ ಸೆಟ್ಟಿಂಗ್ಸೇ ಇದ್ದಾವೆ, ಚೆನ್ನಾಗೇ ಇದೆ. ಸೊ ಆಲ್ಮೋಸ್ಟ್ ಈ ಥರ ಪ್ರಾ ಪ್ರಾಡಕ್ಟ್ಸ್ ಎಲ್ಲ ಇಟ್ಕೊಳ್ಳೋದಕ್ಕೆ ಈ ರೀತಿ ಪ್ಲಾಸ್ಟಿಕ್ದೆಲ್ಲ ತೊಗೊಂಡ್ರೆ ಅಟ್ಲೀಸ್ಟ್ ಸ್ವಲ್ಪ ದಿನಕ್ಕೆ ಚೆನ್ನಾಗೇ ಬರುತ್ತೆ, ಯಾವುದೇ ರೀತಿ ಒಡೆದೋಗಲ್ಲ. ಒಡೆದೋದ್ರೂ ನಮಗೇನು ಬೇಜಾರಾಗಲ್ಲ, ಮತ್ತೊಂದು ಬೈ ಮಾಡ್ಕೋಬೋದು. ಅದಕ್ಕೋಸ್ಕರ ತುಂಬ ಕಾಸ್ಟ್ಲಿದು ತೊಗೋಬಾರ್ದು ಅಂತ. ಸೊ ಈ ರೀತಿ ಆರ್ಗನೈಸರ್ ನಿಮಗೇನಾದ್ರು ಬೇಕು ಅಂದರೆ ಹೇಳಿ, ನಾನು ಲಿಂಕ್ ಕೊಡ್ತೀನಿ, ನೀವು ಹೋಗಿ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಇವತ್ತು ಹೊರಗಡೆ ಹೋಗಬೇಕಲ್ವ, ಅದಕ್ಕಾಗಿ ಹೇರ್ಸ್ನ ಸ್ವಲ್ಪ ಸ್ಟ್ರೈಟ್ನಿಂಗ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಬಂದು ಅಮೆಝಾನಿಂದ ಬೈ ಮಾಡಿರುವಂಥ ಸೂಪರಾಗಿರುವಂಥ ಗೌರವ್ ಬ್ರ್ಯಾಂಡ್ದು ಕರ್ಲರ್. ಸೊ ಕರ್ಲರ್ ರೀತಿ ಬ್ರಷ್ಷು, ಬಟ್ ಆದರೆ ಸ್ಟ್ರೈಟ್ನರ್ ಇದು. ಇದರಲ್ಲಿ ಬಂದು ಮೂರು ಸೌಂಡ್ಸ್ ಇರುತ್ತೆ. ತುಂಬ ಕರ್ಕಶವಾಗಿದೆ ಸೌಂಡು, ಹಾಗಾಗಿ ನಾನು ಇದರಲ್ಲಿ ಸೌಂಡ್ ಅಟ್ಯಾಚ್ ಮಾಡಿಲ್ಲ. ತುಂಬ ಜೋರಿರುತ್ತೆ ಸೌಂಡ್, ನಿಮಗೆ ಒಂಥರ ಕಿವಿ ಕಿತ್ಕೊಂಡು ಹೋಗೋಷ್ಟು ಸೌಂಡ್ ಇರುತ್ತೆ. ಬಟ್ ಹಾಕಿ ಒಂದು ಎರಡು ನಿಮಿಷಕ್ಕೆ ನಿಮ್ಮ ಕಿವಿ ಅದಕ್ಕೆ ಅಡ್ಜಸ್ಟ್ ಆಗೋಗ್ಬಿಡುತ್ತೆ. ಸೊ ಹೀಟರ್, ಯಾವುದೇ ಹೀಟ್ ಪ್ರಾಡಕ್ಟ್ ನೀವು ಯೂಸ್ ಮಾಡ್ತಿದ್ದೀರಾ ನಿಮ್ಮ ಹೇರ್ಗಂದರೆ ಫಸ್ಟು ಹೇರ್ ಸ್ಪ್ರೇ ಮಾಡ್ಕೊಳ್ಳಿ. ಇದು ಒಂದು ಹೇರ್ ಪ್ರೊಟೆಕ್ಷನ್ಗೋಸ್ಕರ ಮಾಡ್ಕೊಳ್ಳುವಂಥ ಹೇರ್ ಸ್ಪ್ರೇ ನಾನು ಬಿ ಬ್ಲೆಂಡಿಂದ ತೊಗೊಂಡಿದ್ದೀನಿ. ಸೊ ಪ್ರೊಟೆಕ್ಷನ್ಸ್ ಹೇರ್ ಸ್ಪ್ರೇ ಅಂತ ಹಾಕಿದ್ರೆ ಸುಮಾರು ಬ್ರ್ಯಾಂಡ್ ಬರುತ್ತೆ. ನಾನು ಯೂಸ್ ಮಾಡೋದು ಈ ಬ್ರ್ಯಾಂಡ್. ಸೊ ನಿಮಗೆ ಈಸಿಯಾಗಿ ಸ್ಟ್ರೈಟ್ನಿಂಗ್ ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಈ ಒಂದು ಸೈಡಿಗೆ ಒಂದು ಹತ್ತು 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 ಇಲ್ಲ ಇಪ್ಪತ್ತು ಇಪ್ಪತ್ತು ಮಾಡಿಕೊಂಡ್ರೆ, ನನ್ನ ಹೇರ್ ಸ್ವಲ್ಪ ವೇವಿ, ಹಾಗಾಗಿ ಒಂದು ಇಪ್ಪತ್ತು ಇಪ್ಪತ್ತು ಮಾಡಿಕೊಂಡ್ರೆ ಸ್ಟ್ರೈಟಾಗೆ ಕೂತ್ಬಿಡುತ್ತೆ. ತುಂಬ ಕರ್ಲಿ ಹೇರ್ಸ್ ಅಂದರೆ ಸ್ವಲ್ಪ ಕಷ್ಟಪಟ್ಟು ಮಾಡಿಕೊಂಡ್ರೆ ಮನೆಯಲ್ಲೇ ನಿಮಗೆ ಸಲೂನ್ ರೀತಿಯಲ್ಲೇ ಹೇರ್ ಸ್ಟ್ರೈಟ್ನಿಂಗ್ ಬರುತ್ತೆ ನೀಟಾಗಿ ಮಾಡಿಕೊಂಡ್ರೆ. ಸೌಂಡ್ ಮಾತ್ರ ಸ್ವಲ್ಪ ಇದಿರುತ್ತೆ, ನಾನು ಸ್ವಲ್ಪ ಲೈಟಾಗೇ ಮಾಡ್ಕೊತಿದ್ದೀನಿ.
Because ಒಂದು ಚಿಕ್ಕ ಪಾರ್ಟಿ ಆಗಿರೋದ್ರಿಂದ ಬೇಗನೆ ಬಂದುಬಿಡ್ತೀವಿ ಹೋಗ್ಬಿಟ್ಟು. ಸೊ ಅಷ್ಟು ತನಕ ಸ್ಟ್ರೈಟ್ನಿಂಗ್ ಹಾಗೆ ಇರುತ್ತೆ. ನಿಮಗೇನಾದರೂ ಲಾಂಗ್ ಲಾಸ್ಟಿಂಗ್ ಇರಬೇಕಂದ್ರೆ ಚೆನ್ನಾಗಿ ಸ್ಟ್ರೈಟ್ನಿಂಗ್ ಮಾಡ್ಕೊಳ್ಳಿ. ಸೊ ಒಂದೊಂದು ಈ ಈ ಥರ ನಾನು ತೊಗೊಂಡಿದ್ದೀನಲ್ವ ಫುಲ್ ಫುಲ್ಲಾಗಿ, ಇದನ್ನು ನೀವು ಮೂರು ಭಾಗ ಮಾಡಿಕೊಂಡು ಇದನ್ನು ನೀವು ಒಂದೊಂದು ಲೈನ್ಸ್ನು ನೀವು ಒಂದು ಥರ್ಟಿ ಥರ್ಟಿ ಟೈಮ್ಸ್ ಮಾಡಿಕೊಂಡ್ರೆ ನೀಟಾಗಿ ನಿಮಗೆ ಸ್ಟ್ರೈಟ್ನಿಂಗಾಗಿ ಕೂರುತ್ತೆ. ಇದು ಆದಮೇಲೆ ಒಂದು ಸೆಟ್ಟಿಂಗ್ ಸ್ಪ್ರೇ ಹೊಡೆದ್ಬಿಟ್ರೆ ನಿಮಗೆ ಅದು ಹಾಗೆ ಸೆಟ್ಟಿಂಗಲ್ಲಿ ಇರುತ್ತೆ ಸೂಪರಾಗಿ. ಸೊ ಮಧ್ಯಾಹ್ನ ಹಸ್ಬೆಂಡ್ ಬರ್ದಿ ಇರೋ ಕಾರಣ ಅವ್ರಿಗೆ ನಾನು ಮಟನ್ ಸಾಂಬಾರು ಮಾಡಿಬಿಟ್ಟು ಹೋಗೋಣ ಅಂದ್ಕೊಂಡು ಅವರಿಗೆ ಒಂದು ಮಟನ್ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಮಟನ್ ಸಾಂಬಾರಲ್ಲಿ ಹಾಕ್ಕೊಳ್ಳೋದಕ್ಕೆ ಕೆಲವು ಕಾಳು ಮತ್ತು ಆಲೂಗೆಡ್ಡೆ ಬೇಯಿಸ್ತಾ ಇದ್ದೀನಿ ಸಪ್ರೇಟಾಗಿ. ಸೊ ಅವರೆಕಾಳು ಗೊತ್ತಲ್ವ, ಇವಾಗ ಅವರೆಕಾಳು ಸೀಸನ್ ತೊಗೊಂಬಂದಿದ್ರು ಬೆಳಗ್ಗೆನೆ, ಅದನ್ನು ಬಿಡಿಸಿ ಇಟ್ಬಿಟ್ಟು ಎಲ್ಲರೂ ಬೆಳಗ್ಗೆನೇ ಎದ್ದ ತಕ್ಷಣ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾ ಮಾಡ್ತೀವಲ್ವ ಬೆಳಗ್ಗೆ, ಆ ಟೈಮಲ್ಲೇ ಎಲ್ಲದನ್ನು ಬಿಡಿಸಿ ಇಟ್ಬಿಟ್ವಿ ನಾವು. ಸೊ ಹಾಗಾಗಿ ಇವತ್ತು ಅವರೇ ಬೇಳೆಯಲ್ಲಿ ಮಟನ್ ಸಾಂಬಾರು ಹಾಕೋಣ ಅಂದ್ಕೊಂಡಿದ್ದೀನಿ. ಸೊ ಈ ರೀತಿ ಮಟನ್ ಸಾಂಬಾರು ಮಾಡಿ ಒಂಥರ ಹಳ್ಳಿ ಶೈಲಿಯಲ್ಲಿರುತ್ತೆ, ಎಲ್ಲದಕ್ಕೂ ಸೂಟ್ ಆಗುತ್ತೆ, ಸೂಪರಾಗಿರುತ್ತೆ. ಸೊ ಇವಾಗ ಫಸ್ಟಿಗೆ ಬಂದು ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಒಂದು ಮೀಡಿಯಮ್ ಸೈಜ್ದು ಎರಡು ಆನಿಯನ್ ಹಾಕ್ಕೊಳ್ಳಿ. ಒಂದು ಮುಕ್ಕಾಲು ಕೆ ಜಿ ನಾನು ತೊಗೊಂಡಿದ್ದೀನಿ ಮಟನ್ನು. ಸೊ ಇದಕ್ಕೆ ಟೊಮೊಟೊನೂ ಸ್ವಲ್ಪ ಹಾಕ್ಕೊಳ್ಳಿ. ಒಂದು ಟೊಮೊಟೊ ಚೆನ್ನಾಗಿ ಹಾಕ್ಕೊಂಡು ಫ್ರೈ ಮಾಡಿ, ಜಾಸ್ತಿ ಟೊಮೊಟೊ ಹಾಕಬೇಡಿ. ಕಾಯಿ ತುರಿ ಒಂದು ಕಾಲು ಸ್ವಲ್ಪ ಚಿ ಒಂದು ಕಾಲು ಒಂದು ಅರ್ಧ ಚಿಪ್ಪಲ್ಲಿ ಒಂದು ಕಾಲ್ಗಿಂತ ಕಮ್ಮಿ ಕಾಯಿ ತುರಿ. ಇದೆಲ್ಲ ಚೆನ್ನಾಗಿ ನೀವು ಸ್ಪೈಸಸ್ ಎಲ್ಲ ಆ್ಯಡ್ ಮಾಡಿ. ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಸ್ವಲ್ಪ ತೊಗೊಳ್ಳಿ, ಜಾಸ್ತಿ ಯಾವುದೂ ಹಾಕ್ಬೇಡಿ. ಮಸಾಲೆ ಜಾಸ್ತಿ ಆದಷ್ಟು ಚೆನ್ನಾಗಿರಲ್ಲ. ಮಸಾಲೆ ಸ್ವಲ್ಪ ಕಮ್ಮಿ ಹಾಕಿಬಿಟ್ಟು ನೀವು ಧನಿಯಾ ಪೌಡ್ರು ಸ್ವಲ್ಪ ಜಾಸ್ತಿ ಹಾಕೊಂಬಿಡಿ. ಸೊ ಚಕ್ಕೆ ಲವಂಗ ಮಾತ್ರ ಸೇರಿಸಿದ್ದೀನಿ. ಪೆಪ್ಪರ್ ಪೌಡರೆಲ್ಲ ನಾನು ಮಿಕ್ಸಿ ಜಾರಲ್ಲಿ ಹಾಕಬೇಕಾದ್ರೆ ಸೇರಿಸ್ಕೊಂಡ್ಬಿಡ್ತೀನಿ. ಇವಾಗ ಇದು ಚೆನ್ನಾಗಿ ಬೆಂದಿದೆ. ಸಪ್ರೇಟಾಗೆ ಬೇಯಿಸ್ಕೊಳ್ಳೋದು, ನಾನು ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊಳ್ಳಲ್ಲ. ಸ್ವಲ್ಪ ಅನ್ನ ಮಾಡ್ತಾಯಿದ್ದೀನಿ ನಮ್ಮ ಹೆಲ್ಪರ್ಗೋಸ್ಕರ. ಸೊ ಅವಳಿಗೂ ಇವ್ರಿಗೂ ಅಡುಗೆ ಮತ್ತು ಮಟನ್ ಒಂದು ಮುಕ್ಕಾಲು ಕೆ ಜಿಗಿಂತ ಜಾಸ್ತಿ ಇರ್ಬೋದು ಅಂದ್ಕೊಂಡಿದ್ದೀನಿ. ಸೊ ಫಸ್ಟಿಗೆ ಬಂದು ಸ್ವಲ್ಪ ಆಯಿಲ್ ಹಾಕಿಬಿಟ್ಟು ರೈಸ್ ಬ್ರ್ಯಾಂಡ್ ಆಯಿಲ್ ಯೂಸ್ ಮಾಡ್ತಿದ್ದೀನಿ. ಕರಿಬೇವು ಸೊಪ್ಪು ಹಾಕಿ ಚೆನ್ನಾಗಿ ಮಟನ್ನ ನಾವು ಅರಿಶಿನ ಪೌಡರ್ ಹಾಕಿ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಮಟನ್ದು ಹಸಿ ವಾಸನೆ ಹೋಗೋ ತನಕ ಈ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಆಗಬೇಕು. ಸೊ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಅದೇ ರೀತಿ ನಾವಿಲ್ಲಿ ಹಾಕ್ಕೊಂಡಿದ್ವಲ್ಲ ಮಸಾಲೆಗೆ ಬಂದು ಗಸಗಸೆ ಸ್ವಲ್ಪ ಹಾಕ್ಕೊಳ್ಳಿ. ಚಕ್ಕೆ, ಲವಂಗ, ಈರುಳ್ಳಿ, ಟೊಮೊಟೊ, ಒಂದೇ ಒಂದು ಮೆಣಸಿನ್ಕಾಯಿ, ಸ್ವಲ್ಪ ಖಾರ ಚೆನ್ನಾಗಿ ಘಾಟು ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಿಮ್ಮ ಹತ್ರ ಪುದೀನ ಇದ್ದರೆ ಒಂಚೂರು ನಾಲ್ಕೈದು ಎಲೆ ಪುದೀನ ಕೂಡ ಹಾಕ್ಕೊಳ್ಳಿ. ಇವಾಗ ಮಿಕ್ಸಿ ಜಾರಿಗೆ ನಾನು ಏನೇನು ಆ್ಯಡ್ ಮಾಡ್ತಿದ್ದೀನಿ, ಸ್ವಲ್ಪ ಮಸಾಲೆ ತಿಕ್ಕಾಗೋದಕ್ಕೆ ಒಂದು ಕಾಲು ಸ್ಪೂನು ಚಟ್ನಿಗಳನ್ನೇ ಹಾಕ್ಕೊಳ್ಳಿ. ಸೊ ಇದರಲ್ಲಿ ಬಂದು ಒಂದು ಕಾಲು ಟೀ ಸ್ಪೂನ್ ನಾನು ಪೆಪ್ಪರ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಧನಿಯಾ ಪೌಡರು ಒಂದು ನಾಲ್ಕು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಅಚ್ಕಾರದ ಪೌಡರು ಒಂದೇ ಒಂದು ಸ್ಪೂನು.
ಸೊ ಟೇಸ್ಟಿಗೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಆಮೇಲೆ ಕಾಶ್ಮೀರ್ ಕಾಶ್ಮೀರ್ ಕ ಮೆಣಸಿನ ಪೌಡರು ಒಂಚೂರು ಸ್ವಲ್ಪ ಒಂದು ಸ್ಪೂನ್ ಆಗೋ ಥರ, ಅದೇನು ಖಾರ ಇರಲ್ಲ. ಸೊ ಇವೆಲ್ಲ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡಿ ಪೇಸ್ಟು ತುಂಬ ಗ್ರೈಂಡ್ ಸಾಫ್ಟಾಗಿರಬೇಕು. ಸೊ ಇದೆಲ್ಲ ಹಾಕಿ ಎಷ್ಟು ನೀರು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಕ್ಬಿಟ್ಟು ನಾನಿಲ್ಲೊಂದು ಐದು ವಿಷಲ್ ಬಿಡ್ತಾಯಿದ್ದೀನಿ. ಸೊ ಐದು ವಿಷಲ್ ಬಿಟ್ಬಿಟ್ಟೆ, ಎಷ್ಟು ಚೆನ್ನಾಗಿ ಬೆಂದಿದೆ. ಇವಾಗ ಇದು ಕುದಿಸ್ಬೇಕು ಚೆನ್ನಾಗಿ. ಅದಕ್ಕಿಂತ ಮುಂಚೆ ನಾನೇನು ಮಾಡ್ತೀನಿ ಅಂದರೆ ಲಿಯಾಗಿ ಬಂದು ಇದರಿಂದ ಇವಾಗಲೇ ಸಪ್ರೇಟ್ ಮಾಡಿಟ್ಬಿಡ್ತೀನಿ. ಯಾಕಂದರೆ ಕುದಿಬೇಕಾದ್ರೆ ಸ್ವಲ್ಪ ಮಸಾಲೆಗಳೆಲ್ಲ ಹಾಕ್ತೀವಿ ನಾವು. ಸೊ ಅದಕ್ಕೋಸ್ಕರ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈ ಸ್ಟೇಜಲ್ಲಿ ಕುದಿಬೇಕಾದಾಗ ಆಲೂಗೆಡ್ಡೆ ನಾವು ಬೇಯಿಸಿಟ್ಕೊಂಡಿರೋ ಅವರೆಕಾಳೆಲ್ಲ ತ ಹಾಕ್ಬಿಟ್ಟು ಚೆನ್ನಾಗಿ ಕುದಿಬೇಕು. ಆ ಮಸಾಲೆ ಒಂದಕ್ಕೊಂದು ಹಿಡಿಯುತ್ತೆ. ಅವರೆಕಾಳು ಆಲೂಗೆಡ್ಡೆ ಬೇಯಿಸ್ತೀವಲ್ಲ, ಆ ಟೈಮಲ್ಲೇ ಸ್ವಲ್ಪ ಉಪ್ಪು ಹಾಕ್ಕೊಂಡು ಬೇಯಿಸ್ಕೋಬೇಕು. ಸೊ ಇವಾಗ ನಿಂಬೆಹಣ್ಣು ರಸ ಒಂದು ಹಾಫ್ ಬಿಟ್ಬಿಟ್ಟೆ. ಇವಾಗ ತೆಗ್ದಿಟ್ಬಿಟ್ಟಿದ್ದೀನಿ ನೋಡಿ ಲಿಯಾಗೆ, ಕುದಿಯೋಕ್ಕಿಂತ ಮುಂಚೆನೇ ತೆಗ್ದಿಟ್ಬಿಟ್ಟೆ. ಇವಾಗ ಅವಳಿಗೆ ಒಂಚೂರು ಬಿಸಿನೀರು ಹಾಕಿಬಿಟ್ಟು ಅದಕ್ಕೆ ಚೂರು ಉಪ್ಪು ಹಾಕಿ ಕುದಿಸ್ಕೊತೀನಿ. Because ತುಂಬ ಸ್ಪೈಸಿ ಆಗಿಬಿಡುತ್ತೆ, ಮಗುಗೆ ಆಗಲ್ಲ ಅಂತ. ಈ ಟೈಮಲ್ಲಿ ನಾನು ಸ್ವಲ್ಪ ಖಾರದ ಪೌಡ್ರ್, ನಮಗೆ ಬೇಕಾಗಿರೋ ಟೇಸ್ಟ್ ಥರ ಖಾರದ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಮುದ್ದೆ ಬೇಕಂದ್ರು ಹಸ್ಬೆಂಡ್ಸು, ಅವ್ರಿಗೋಸ್ಕರ ಮುದ್ದೆ. ನನಗೂ ಮುದ್ದೆ ನೋಡಿ ಸ್ವಲ್ಪ ಆಸೆ ಆಯಿತು. ನಾನು ಒಂದು ಸ್ವಲ್ಪ ಚಿಕ್ಕದಾಗಿ ಮಾಡ್ಕೊತಾ ಇದ್ದೀನಿ. Because ನಾವು ಹೋಗೋದು ಒಂದು ಎರಡು ಗಂಟೆ ಆಗುತ್ತೆ ಅಲ್ಲಿ. ನಾನೊಂದು ಹನ್ನೆರಡು ಗಂಟೆಗೆ ಸ್ವಲ್ಪ ತಿನ್ಕೊಂಡ್ರೆ ನನಗೂ ಅಷ್ಟೇ, ಅಲ್ಲಿ ಹೋಗಿ ಜಾಸ್ತಿ ತಿನ್ನಬೇಕು ಅಂತ ಅನಿಸಲ್ಲ. Because ನಾವು ಸ್ವಲ್ಪ ಡಯಟಲ್ಲಿದ್ದೀವಲ್ವ, ಸಿಕ್ಕಿದೆಲ್ಲ ತಿನ್ನಬಾರ್ದು. ಅದಕ್ಕೋಸ್ಕರ ತುಂಬ ಚಿಕ್ಕದ್ರಲ್ಲಿ ಅರ್ಧ ತಿನ್ಕೊಂಡು ಹೋಗೋಣ ಅಂತ ಪಾಪುಗೂ ಫ ತಿನ್ಸ್ಕೊಂಡು ಕರ್ಕೊಂಡು ಹೋಗ್ಬಿಡ್ತೀನಿ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಮುದ್ದೆ ಮಾಡ್ಕೊಂಡಿದ್ದೀನಿ ನಾನು. ಅದರಲ್ಲಿ ಒಂದು ಅರ್ಧ ಮುದ್ದೆ ತಿನ್ಕೊಂಡು ಹೊರಟಾಯಿತು. ಸೊ ಇವಾಗ ಬಂದು ಇದಕ್ಕೊಂದು ಸಿಂಪಲ್ ಆಗಿರುವಂಥ ಒಗ್ಗರಣೆ ಕೊಟ್ಬಿಟ್ಟೆ ಅಷ್ಟೇ. ಸಾಸಿವೆ, ಸ್ವಲ್ಪ ಇಂಗು, ಕರಿಬೇವು ಸೊಪ್ಪು ಬೇಕು ಅಂದರೆ ಕೊತ್ತಂಬರಿ ಸೊಪ್ಪು ನೀವು ಮೇಲೆ ಸ್ವಲ್ಪ ಹಾಕ್ಕೋಬೋದು. ನಾನು ಮಿಕ್ಸಿ ಜಾರಲ್ಲಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಬಿಟ್ಟಿದ್ದೀನಿ, ಹಾಗಾಗಿ ನಾನು ಹಾಕ್ಕೊಂಡಿಲ್ಲ. ಚೆನ್ನಾಗಿ ಕುದ್ದಿದೆ, ಸೂಪರ್ ಟೇಸ್ಟಾಗಿರುತ್ತೆ. ಟೇಸ್ಟ್ ಹೆಂಗಿರುತ್ತೆ ಅಂದರೆ ಚಾನ್ಸೇ ಇಲ್ಲ, ಅಷ್ಟು ಟೇಸ್ಟಾಗಿರುತ್ತೆ. ನೀವು ಇದನ್ನು ನಾಲ್ಕು ದಿನ ಇಟ್ಕೊಂಡು ತಿಂದ್ರೂ ಅಷ್ಟು ಚೆನ್ನಾಗಿರುತ್ತೆ. ಕುದಿಸಿ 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 ತಿಂದರೆ ಸೂಪರಾಗಿರುತ್ತೆ. ಫಸ್ಟ್ ಡೇಗೆ ಈ ರೀತಿ ಇರುತ್ತೆ. ಸೊ ಬಿಸಿ ಬಿಸಿಯಾಗಿ ಮಾಡಿದ್ರಿಂದ ಇನ್ನೂ ಹನ್ನೆರಡುವರೆ ಆಯಿತು. ಆದರೆ ಅವ್ರಿಗೆ ಲಂಚಿಗೆ ಕೊಟ್ಬಿಡೋಣ ಅಂತ, ಬಿಸಿ ಬಿಸಿ ತಿಂದರೆ ಅದೊಂಥರ ಸೂಪರ್ ಟೇಸ್ಟು. ಸೊ ಹಾಗಾಗಿ ಅವ್ರಿಗೆ ಸ್ವಲ್ಪ ಲಂಚಿಗೆ ಕೊಟ್ಟೆ. ಈ ಒಂದು ರಾಗಿ ಬೌಲಲ್ಲಿ ನಾನೊಂದು ಅರ್ಧ ತೊಗೊಂಡಿದ್ದೀನಿ, ಅವ್ರಿಗೊಂದು ಸ್ವಲ್ಪ ಕೊಟ್ಟಿದ್ದೀನಿ. ಲೀಗ ಸ್ವಲ್ಪ ತಿನ್ನಿಸ್ಬಿಟ್ಟು ರೆಡಿ ಆಗಿಬಿಟ್ಟು ಹೊರಟ್ವಿ. ಸೊ ನಮಗೆ ನ್ಯೂ ಇಯರ್ ನಮ್ಮ ಫ್ರೆಂಡ್ಸ್ ಜೊತೆ ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಮಾಡಿಕೊಂಡು ಸುಮ್ ತುಂಬ ತುಂಬ ದಿನದಿಂದ ಪ್ಲ್ಯಾನ್ ಮಾಡ್ತಾಯಿದ್ವಿ, ಹೋಗೋಕ್ಕಾಗಿಲ್ಲ. ಕಿಡ್ಸು ಹಾಗೆ ಎಂಜಾಯ್ ಮಾಡಲಂತ ಎಲ್ಲೋಗೋದಿದ್ರು ನಾವು ಬರೀ ಫ್ರೆಂಡ್ಸ್ ಮಾತ್ರ ಹೋಗ್ತಿರ್ತೀವಿ, ಕಿಡ್ಸನ್ನ ಕರ್ಕೊಂಡು ಹೋಗಲ್ಲ. ಅವರೆಲ್ಲ ಬೈಯೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ, ಸೊ ನಮ್ಮನ್ನು ಮಾತ್ರ ಎಲ್ಲೂ ಕರ್ಕೊಂಡು ಹೋಗಲ್ಲ ಅಂತ. ಹಾಗಾಗಿ ಅವರನ್ನು ಕರ್ಕೊಂಡು ಹೋದ್ವಿ. ಸೊ ಕರ್ಕೊಂಡು ಹೋದ್ಮೇಲೆ ಅವ್ರುಗಳಲ್ಲೇ ಕಿಡ್ಸ್ ಏರಿಯಾ ಇದೆ, ಅಲ್ಲೇ ಆಟ ಆಡ್ತಾ ಇರ್ತಾರೆ. ನಮ್ಮ ಹಿಂದ್ಗಡೆ ಕಾಣ್ತಿದ್ದಲ್ಲ ಅದು ನಮ್ಮ ಅಪಾರ್ಟ್ಮೆಂಟು. ನಮ್ಮ ಅಪಾರ್ಟ್ಮೆಂಟ್ ಪಕ್ಕದಲ್ಲೇ ಈ ಒಂದು ಹೋಟೆಲ್ ಇದೆ.
ಹಾಗಾಗಿ ಈಸಿ ಆಯಿತು ನಾವು ಬಂದು ಮುಗಿಸ್ಕೊಂಡು ಹೋಗೋದು. ಮತ್ತು ನಮಗೆ ನಮ್ಮದಾದ ಒಂದು ಟೈಮ್ನ ಸ್ಪೆಂಡ್ ಮಾಡ್ಕೊತೀವಿ. ಎಷ್ಟು ಬ್ಯುಸಿ ಇರ್ತೀವಂದರೆ ಸಿಗೋದೇ ಇಲ್ಲ ನಾವು. ಮುಖ ಮುಖ ನೋಡಿಕೊಂಡ್ರು ಬರೀ ಹಾಯಿ ಹೇಳ್ತೀವಿ ಹೊತ್ತು ಮಾತಾಡೋಕ್ಕೆ ಕೂಡ ನಮಗೆ ಟೈಮ್ ಇರಲ್ಲ. Because ಬೆಳಗ್ಗೆ ಮಕ್ಕಳನ್ನ ಸ್ಕೂಲಲ್ಲಿ ಬಿಟ್ಬಿಡ್ತೀವಿ, ಮತ್ತು ಕರ್ಕೊಂಬರ್ಬೇಕು, ಅವ್ರನ್ನ ರೆಡಿ ಮಾಡೋದು, ಮನೆಗಳಲ್ಲಿರೋ ಕೆಲಸಗಳು ಭಾರಿ ಕಷ್ಟ ಇರುತ್ತೆ. ಈ ಥರ ನಮ್ಮದೇ ಆದ ಒಂದು ಟೈಮ್ ನಾವು ಮಾಡಿಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತೀವಿ. ಸೊ ಮಕ್ಳಿಗೋಸ್ಕರ ಪಿಜ್ಜಾ ಆರ್ಡ್ರ್ ಮಾಡಿದರು, ಪನ್ನೀರ್ ಟಿಕ್ಕಾ ಆರ್ಡರ್ ಮಾಡಿದ್ದಾರೆ. ಸೊ ಲೋಟಸ್ ಸ್ಟೆಮ್ ಇದು ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗೂ ಇತ್ತು ಕೂಡ. ಸೊ ಅದಾದಮೇಲೆ ರೋಟಿ, ಕರಿ, ವೆಜ್ ಪುಲಾವ್ ಇವೆಲ್ಲ ಆರ್ಡ್ರ್ ಮಾಡಿ ಎಲ್ಲ ಶೇರ್ ಮಾಡಿ ತಿನ್ಕೊಂಡ್ವಿ. ಟೇಸ್ಟ್ ವೈಸು ಚೆನ್ನಾಗೇ ಇದೆ. ಎಲ್ಲರೂ ಚೆನ್ನಾಗಿ ಒಟ್ಟಿಗೆ ಟೈಮ್ನ ಚೆನ್ನಾಗಿ ಸ್ಪೆಂಡ್ ಮಾಡಿದ್ವಿ. ಸೊ ಒಬ್ಬರು ನಿಮ್ಮ ಹತ್ರ ಟೈಮ್ ಕೇಳ್ತಾ ಇದ್ದಾರೆ, ನಮಗೋಸ್ಕರ ಬನ್ನಿ ಅಂದರೆ ಅವ್ರು ನಿಮ್ಮನ್ನು ಅಷ್ಟು ಇಷ್ಟಪಡ್ತಾರಂತ ಅರ್ಥ. ಸುಮ್ಮನೆ ಸುಮ್ಮನೆ ಯಾರೂ ನಿಮ್ಮನ್ನೆಲ್ಲ ಕರೆಯಲ್ಲ. ಸೊ ಆ ಟೈಮನ್ನು ಖಂಡಿತವಾಗ್ಲೂ ನೀವು ಪ್ಲ್ಯಾನ್ ಮಾಡಿದ್ರೆ ಆ ಟೈಮ್ನ ತೊಗೋಬೋದು. ಸೊ ಆ ರೀತಿ ಇಷ್ಟಪಟ್ಟು ಟೈಮ್ ಕೇಳೋರಿಗೆ ಟೈಮ್ ಕೊಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye, take care.